ಹೇಳಿ, ನಿಮ್ಮ ಹೆಸರು ಹೇಳಿ ಹೇಳಿ.
ನಾಗವಾರದಲ್ಲಿ ಡೀಲರ್ ಹತ್ರ ಮತೀನ್ ಅಂತ ಅವ್ರ ಹತ್ರ ಆಟೋ ತಗೊಂಡಿರೋದು.
ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್. ನಾಗವಾರದಲ್ಲಿ ಆಟೋ ಡೀಲರ್ ಹತ್ರ ಆಟೋ ತಗೊಂಡ್ರಾ?
ಅಲ್ಲಲ್ಲ, ಮತೀನ್ ಅವ್ರ ಹೆಸರು.
ಓಕೆ.
ಡೀಲರ್ ಹೆಸರು ಬಂದು ಮತೀನ್.
ಓಕೆ.
ಫೈನಾನ್ಸ್ ಹಾಕ್ಸ್ಕೊಂಡಿರೋದು ಅಭಯ ಫೈನಾನ್ಸ್ ಅಲ್ಲಿ.
ಓಕೆ.
ಆಫೀಸಲ್ಲಿ ಡಾಕ್ಯುಮೆಂಟ್ ಕೇಳಿದ್ರೆ ಡಾಕ್ಯುಮೆಂಟ್ಗೆ ನಮ್ಗೆ ಸಂಬಂಧ ಇಲ್ಲ, ಬರೀ ನೀವು ಚಾರ್ಜಿಗೆ ಮಾತ್ರ ನೀವು ದುಡ್ಡು ಕೊಡ್ತಾ ಇರೋದು, ಡಾಕ್ಯುಮೆಂಟ್ ನಮ್ಮ ಹತ್ರ ಇರಲ್ಲ, ಡೀಲರ್ ಡೀಲರ್ ಹತ್ರ ಇರುತ್ತೆ ಅಂತ ಹೇಳಿದ್ರು.
ಹ್ಮ್ ಅಬ ಒಂದ್ ನಿಮಿಷ ಒಂದ್ ನಿಮಿಷ.
ಡೀಲರ್ನ ಹೋಗಿ ಕೇಳಿದ್ರೆ
ಅಭಯ್ ಫೈನಾನ್ಸ್ ಅಂದ್ರೆ ಒಂದು ತುಂಬಾ ಬ್ರಾಂಚಸ್ ಗಳಿದಾವೆ.
ಹಾ.
ಯಾವ ಬ್ರಾಂಚ್ ಅಲ್ಲಿ ಹೋಗಿ ಲೋನ್ ಹಾಕೊಂಡಿದ್ದು?
ಸರ್, ಇಲ್ಲಿ ನಾಗವಾರದಲ್ಲೇ ಬರುತ್ತೆ ಅದು.
ಹಾ, ಆಯ್ತು, ಓಕೆ.
ಆ, ಅಲ್ಲಿ ಹಾಕ್ಸ್ಕೊಂಡಿರೋದು.
ಓಕೆ.
ಅಲ್ಲೇ ಆಫೀಸಲ್ಲಿ ಹೋಗಿ ಕೇಳಿದ್ರೆ ಡೀಲರ್ನ ಕೇಳಪ್ಪ ಅಂತಾರೆ, ಡೀಲರ್ನ ಹೋಗಿ ಕೇಳಿದ್ರೆ ಆಫೀಸಲ್ಲೇ ಕೇಳಪ್ಪ, ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ ಅಂತಾರೆ.
ಒಂದೇ ಒಂದ್ ನಿಮಿಷ, ನಾನು ಇದಕ್ಕೆ ಅಡ್ಡ ಬರ್ತೀನಿ, ನೀಟಾಗಿ ಕೇಳಿಸ್ಕೊಳ್ಳಿ.
ಹಾ.
ಟಿ ವಿ ಎಸ್ ಅಂತ ಆಟೋ ಕೇಳಿರ್ತೀರಾ ನೀವು.
ಹಾ, ಗೊತ್ತೇಳಿ ಸರ್.
ಮೌಲಾ ಸಾಬ್ ಅಂತ ಹೇಳ್ಬಿಟ್ಟು ಈಗ ಅವ್ರು ನಮ್ಮ ಸಂಘಟನೆ ಮೆಂಬರ್ ಆಗಿದ್ದಾರೆ.
ಹಾ.
ಮೆಂಬರ್ ಕಮ್ ಪದಾಧಿಕಾರಿ ಸ್ಥಾನದಲ್ಲಿ ಇದ್ದಾರೆ.
ಹಾ.
ಅವರು ಟಿ ವಿ ಎಸ್ ಆಟೋನ ತಗೊಂಡು ಟಿ ವಿ ಎಸ್ ಅಂತ ಹೇಳ್ಬಿಟ್ಟು ಇಲ್ಲಿ ಹರಿಶ್ಚಂದ್ರ ಘಾಟಿಂದ ಮುಂದೆ ಒಂದು ಫೈನಾನ್ಸ್ ಆಫೀಸ್ ಇದೆ, ಫೈನಾನ್ಸ್ ಹಾಕ್ಸಿದ್ದಾರೆ.
ಹಾ. ಹಾ.
ಈ ಟಿ ವಿ ಎಸ್ ಆಟೋನ ಡೀಲ್ ಮಾಡೋದ್ನಲ್ಲ ಡೀಲರ್, ಅವನೇನ್ ಮಾಡಿದಾನೆ, ಡಾಕ್ಯುಮೆಂಟ್ಗಳನ್ನ ಫೈನಾನ್ಸ್ ಆಫೀಸು ಕೊಟ್ಟಿಲ್ಲ ಅಂತ ಫೈನಾನ್ಸ್ ಅವ್ರು ಹೇಳ್ತಾರೆ.
ಹಾ ಹಾ. ಹಾ.
ಇವ್ರು ಫೈನಾನ್ಸ್ ಅವ್ರು ಏನ್ ಹೇಳ್ತಾ ಇದಾರೆ, ನೋಡಿ ಸರ್ ಫೈನಾನ್ಸ್ ಏನಿದೆ ಎಲ್ಲ ಕ್ಲಿಯರ್ ಮಾಡ್ಕೊಡಿ ಅಂತಾರೆ. ಮೌಲಾ ಸಾಬ್ ಏನಂತಾರೆ, ಸರ್ ನನ್ನ ಡಾಕ್ಯುಮೆಂಟ್ ಯಾರು ರೆಸ್ಪಾನ್ಸಿಬಲ್ ಅಂತ ಕೇಳ್ತಾರೆ.
ಹಾ.
ಹಾಗಿದ್ದಾಗ ಏನಾಗುತ್ತೆ, ಡಾಕ್ಯುಮೆಂಟು ಕೊಡ್ಲೇಬೇಕು.
ಹಾ.
ಅದು ಡೀಲರ್ ಕೊಡ್ತಾನೋ ಫೈನಾನ್ಸರ್ ಕೊಡ್ತಾನೋ ಅದು ಆಮೇಲೆ ನೋಡ್ಕೊಳ್ಳೋದ.
ಹೌದು ಸರ್.
ಮೌಲಾ ಸಾಬ್ ಫಸ್ಟ್ ಫೈನಾನ್ಸ್ ಏನಿದೆ ಕ್ಲಿಯರ್ ಮಾಡಿ ಅಂತ ಹೇಳಿ ಸೆಟ್ಲ್ಮೆಂಟ್ ಮಾಡ್ಸಾಕ್ತೆ.
ಹಾ. ಹಾ.
ಸೆಟ್ಲ್ಮೆಂಟ್ ಮಾಡ್ಸಾದ್ಮೇಲೆ ನಾನು ಅವ್ರಿಗೆ ಹೇಳಿದ್ ಒಂದೇ ಮಾತು, ಡೀಲರ್ ಹತ್ರ ಆಯ್ತೋ ನಿಮ್ಮ ಹತ್ರ ಆಯ್ತೋ ನಮಗ್ ಕತೆ ಬೇಡ, ನಿನ್ ಲೋನ್ ಏನಿದೆ ಕ್ಲಿಯರ್ ಆಗಿದೆ, ನನ್ಗೆ ಎನ್ ಒ ಸಿ ಕೊಡು, ನನ್ ಗಾಡಿ ಟ್ರಾನ್ಸ್ಫರ್ಗೆ ಹಾಕೊಂಬೇಕು, ನನಗೆ ಡಾಕ್ಯುಮೆಂಟ್ ಬೇಕು.
ಹಾ. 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 ಹೌದು ಸರ್.
ಕೊಡ್ಲಿಲ್ಲ ಅಂದ್ರೆ ನಾನು ಡೀಲರ್ ಮೇಲೆ ಕೊಡ್, ನಿನ್ ಡೀಲರ್ ಮೇಲೂ ಕೊಡ್ತೀನಿ, ನಿನ್ ಮೇಲೂ ಕೂಡ ಕಂಪ್ಲೇಂಟ್ ಕೊಡ್ತೀನಿ, ನಾನು ಡಾಕ್ಯುಮೆಂಟ್ ಇಲ್ಲ ಅಂತ ಹೇಳ್ತೀನಿ ಅಂದೆ.
ಹಾ.
ಮೌಲಾ ಸಾಬ್ ಕ್ಲಿಯರ್ ಆದ್ಮೇಲೆ ಅದೇ ಫೈನಾನ್ಸ್ ಅವರೇನೆ ಡಾಕ್ಯುಮೆಂಟ್ ಕೊಡೋ ಅಂತ ಕೆಲಸ ಮಾಡಿದ್ರು.
ಹಾ. ಹಾ ಹಾ.
ಇವಾಗ ನೀವು ಈ ಕತೆ ಕೇಳ್ಕೊಂಡ್ಮೇಲೆ ಏನ್ ಹೇಳ್ಬೇಕು ಅಂತಿದ್ದೀರಾ ಹೇಳಿ
ಈಗ ಅವರು ಫೈನಾನ್ಸರಲ್ಲೇ ಕೊಡ್ಬೇಕಾಗುತ್ತೆ ಡಾಕ್ಯುಮೆಂಟ್.
ಸರ್. ಇಲ್ಲಿ ಡೀಲರ್ಗಳು ಡೀಲರ್ ಹತ್ರ ಈ ಒಂದ್ ನಿಮಿಷ ಇರಿ, ನೀವು ಡೀಲರ್ ಹತ್ರ ಹೋಗಿ ಕೇಳಿದ್ರೆ ಅವ್ನ ಏನಂತಾನ ಗೊತ್ತಾ, ನೋಡೋಣ ನಾನು ಗಾಡಿನ ನಿನ್ ಕೈ ಕೊಟ್ಟಾದ್ಮೇಲೆ ಲೋನ್ ಹಾಕ್ಸ್ಕೊಡ್ಬೇಕಾದ್ರೆ ನಾನು ಫೈನಾನ್ಸ್ಗೆ ಕೊಟ್ಬಿಟ್ಟಿದೀನಿ ಅಂತ ಡೀಲರ್ ಹೇಳ್ತಾನೆ.
ಡೀಲರು ಅಲ್ಲಿ ಏರಿಯಾನೇ. ಹಾ. ಹೌದು ಸರ್.
ನೀವು ಫೈನಾನ್ಸರ್ ಹತ್ರ ಹೋಗಿ ಕೇಳಿದ್ರೆ ನನ್ಗೆ ಡೀಲರ್ ಕೊಟ್ಟಿಲ್ಲ ಅಂತ ಹೇಳ್ತಾನೆ. ಯಾವುದೇ ಕಾರಣಕ್ಕೂ ಡೀಲರ್ಗಳು ಡಾಕ್ಯುಮೆಂಟ್ ಇಟ್ಕೊಳ್ಳಲ್ಲ, ಫೈನಾನ್ಸರ್ಗೆ ಕೊಡೋದು ಡಾಕ್ಯುಮೆಂಟ್ಗಳನ್ನ.
ಹೌದು ಸರ್. ಹೌದು. ಹಾ.
ಇದನ್ನ ದಯವಿಟ್ಟು ತಿಳ್ಕೊಳ್ಳಿ. ಈಗ ನೀವು ಲೋನ್ ಕಟ್ದಂಗೆಲ್ಲ ಪೆಂಡಿಂಗ್ ಉಳ್ಸ್ಕೊಳಕ್ ಹೋಗ್ಬೇಡಿ. ಯಾಕೆಂದ್ರೆ ಆರ್ ಸಿ ಓನರ್ ಯಾರು ಆಟೋಗೆ?
ಆರ್ ಸಿ ಓನರ್ ನಾನೇ ಸರ್.
ಹಾ, ನೀವೇ ಅಲ್ವಾ? ನಿಮ್ಮ ಹೆಸರಲ್ಲಿ ಎಚ್ ಪಿ ಎಂಟ್ರಿ ಆಗಿರುತ್ತೆ.
ಹಾ ಹಾ.
ಈಗ ನಿಮ್ಮ ಹೆಸರಲ್ಲಿ ಎಚ್ ಪಿ ಎಂಟ್ರಿ ಆಗಿರುತ್ತೆ ಅಂದ್ರೆ ಆ ಸಾಲನ ನೀವು ಕ್ಲಿಯರ್ ಮಾಡ್ಲೇಬೇಕು.
ಹಾ.
ಈಗ ನೀವು ಅದು
ಫೈನಾನ್ಸ್ ಯಾವ್ದಿಲ್ಲ ಸರ್ ಅವ್ರ ಹತ್ರ, ಡ್ಯೂನು ಅಷ್ಟೇ, ಬ್ಯಾಲೆನ್ಸ್ ಅಷ್ಟೇ, ಯಾವ್ದು ಒಂದ್ ರೂಪಾಯಿ ಬ್ಯಾಲೆನ್ಸ್ ಇಟ್ಕೊಂಡಿಲ್ಲ ನಾನು.
ಈಗ ಎಲ್ಲ ಕ್ಲಿಯರ್ ಮಾಡಿದೀರಾ?
ಅಂದ್ರೆ ಇ ಎಂ ಐ ಕಟ್ಕೊಂಡು ಹೋಗ್ತಾ ಇದೀನಿ, ಇನ್ನ ಎರಡು ವರ್ಷ ಕಟ್ಬೇಕು.
ಇಲ್ಲ, ನಾನ್ ಕಟ್ಟಿ, ತಲೆ ಕೆಡಿಸ್ಕೊಂಬಿಡಿ, ಇನ್ನೂ ಎರಡು ವರ್ಷವರೆಗೂ ಕಟ್ಟಿ.
ಹಾ.
ಈಗ ನಿಮ್ಮ ಹತ್ರ ನನ್ನ ಪ್ರಕಾರ ಜೆರಾಕ್ಸ್ ಡಾಕ್ಯುಮೆಂಟ್ ಅಂತೂ ಇದ್ದೇ ಇರ್ತವೆ.
ಅದನ್ನ ಕೇಳಿದ್ರೆ ಕೊಡ್ತಲ್ಲ ಸರ್ ಅವರು, ಜೆರಾಕ್ಸ್ ಕೊಡಿ ಅಂತಾನೆ. ಗಾಡಿ ರಿಜಿಸ್ಟ್ರೇಷನ್ ಆಗಿಲ್ಲ ನಿಮ್ದು ಅಂತಾರೆ.
ಗಾಡಿ ರಿಜಿಸ್ಟ್ರೇಷನ್ ಆಗಿಲ್ವಾ?
ಹಾ, ಆಗಿಲ್ಲ ಅಂತಾರೆ.
ಮತ್ತೆ ಮತ್ತೆ ಎಲ್ಲಿ ಓಡಿಸ್ತಾ?
ಮನ್
ಮತ್ ಗಾಡಿದು ಆರ್ ಟಿ ಒ ನಂಬರ್ ಬಂದಿಲ್ವಾ ನಿಮ್ಮ ಆಟೋಗೆ?
ನಂಬರು ಬಂದಿದೆ, ಪಾಸಿಂಗ್ ಹೋಗಿದೆ, ಪಾಸಿಂಗ್ ಎಲ್ಲ ಆಗಿದೆ.
ಮತ್ ಪಾ ಗಾಡಿ ಪಾಸಿಂಗ್ ಎಲ್ಲ ಆದ್ಮೇಲೆ ಡಾಕ್ಯುಮೆಂಟ್ ಕೊಡ್ಲೇಬೇಕಲ್ಲ.
ಹಾ, ನಾನು ಅದನ್ನೇ ಸರ್ ಕೇಳ್ತಾ ಇರೋದು ಅವ್ರ ಹತ್ರ.
ಸರಿ, ಈಗ ನೀವು ಒಂದ್ ಕೆಲಸ ಮಾಡಿ, ಆ ಒಂದು ಅಭಯ್ ಆಫೀಸ್ ಬಂದು ಅಲ್ಲಿ ಅದ್ ಯಾವ್ದಪ್ಪ ಅದು, ತಿಲಕ್ ನಗರನ?
ಅಲ್ಲಿ ಹಾ. ಹಾ. ಹಾ, ತಿಲಕ್ ನಗರದಲ್ಲೇ ಇರ್ಬೇಕು ಸರ್, ಅಲ್ಲಿ ನಾಗವಾರ ಇನ್
ಅಲ್ಲ, ತಿಲಕ್ ಇಲ್ಲ ಇಲ್ಲ ತಿಲಕ್ ನಗರ ಅಲ್ಲ, ಆ ಒಂದ ಅದ್ ಯಾವ್ದ್ರಿ ಅದು, ಆ ಓ ಆ ಬ್ರಿಗೇಡ್ ರೋಡ್ ಒಂದು ಸ್ವಲ್ಪ ಮುಂದೆ ಹೋದ್ರೆ ಒಂದು ಏರಿಯಾ ಬರುತ್ತಲ್ರಿ ಅದು.
ಸರ್, ಅದು ಕಬ್ಬನ್ ಪಾರ್ಕ್ ಹೋಗೋ ರೋಡಲ್ಲಿ ಬರುತ್ತೆ ಅದು.
ಅಲ್ಲ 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 ಅಲ್ಲ, ಅವನ್ದು ಇಲ್ಲಿ ಇದ್ರ ಹತ್ರ ರೀ ಆಫೀಸರ್ ಅದ ಅವ್ನ್ ಅವ್ನ ನೋಡ ಏರಿಯಾದ ಹೆಸರೇ ಬರ್ತಾ ಇಲ್ಲ. ಹ್ಮ್ ಆನೆಪಳ್ಳಿ ಅದ್ ಯಾವ್ದೋ ಅವ್ನು ಅದು. ಆ, ಆಯ್ತು, ನಾ ಆ, ಹೇಳ್ತೀನಿ ನಾನೇ ಅದ ಅಡ್ರೆಸ್. ನೀವು ನನಗೆ ಡೀಪಾಗಿ ಆಮೇಲಿಂದ ಫೋನ್ ಮಾಡಿ ಹೆಂಗ್ ಹೋಗ್ಬೇಕು ಅಂತ ಹೇಳ್ತೀನಿ. ಅವನದು ಮೇಯ್ನ್ ಆಫೀಸ್ ಇರೋದೇ ಅಲ್ಲಿ.
ಹಾ, ಹೇಳಿ ಸರ್.
ಅಲ್ಲಿಗೆ ಹೋಗ್ಬಿಟ್ಟು ನೋಡಪ್ಪ, ನಾನು ಈ ತರ ಹಿಂಗೆ ಇ ಎಂ ಐ ಕಟ್ಕೊಂಡು ಹೋಗ್ತಾ ಇದೀನಿ, ನನ್ನ ಗಾಡಿ ಡಾಕ್ಯುಮೆಂಟ್ ಬೇಕು ಕೊಡಿ, ನಾನು ಇವಾಗ ನೋಡಿ ಮೀಟರ್ ಪಾಸಿಂಗ್, ಇವಾಗ ಮೀಟರ್ ರೇಟ್ ಎಲ್ಲ ಜಾಸ್ತಿ ಮಾಡ್ತಾರೆ ಅಂತ ಹೇಳ್ತಾರೆ, ಗಾಡಿ ಪಾಸಿಂಗ್ ಎಲ್ಲ ಮಾಡಿಸ್ಬೇಕು.
ಹಾ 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 ಹಾ
ಈಗ ಆರ್ ಟಿ ಓದವರು ಪೊಲೀಸ್ನವರು ರೋಡಲ್ಲಿ ಹಿಡಿತಾ ಇರ್ತಾರೆ, ಅಟ್ಲೀಸ್ಟ್ ಅವ್ರು ನಾನು ಜೆರಾಕ್ಸ್ ಆದ್ರೂ ಗಾಡಿ ಡಾಕ್ಯುಮೆಂಟ್ ತೋರಿಸ್ಬೇಕಲ್ವಾ, ಕೊಡಿ ಅಂತ ಕೇಳಿ.
ಹಾ ಹಾ.
ಅವನು ಅದಕ್ಕೆ ಏನ್ ಹೇಳ್ತಾನೆ ಅಂತ ಹೇಳಿ ನೇರ ನೇರ ನೀವು ಮಾತು ಎದೆದುರುಗಡೆ ಕೂತ್ಕೊಂಡು ಮಾತಾಡಿರುವಂತ ಮಾಹಿತಿ ಅಲ್ಲಿ ಏನ್ ಹೇಳ್ತಾರೆ ಅಂತ ಕೇಳಿ ನನ್ಗೆ ಹೇಳಿ.
ಹಾ ಹಾ
ಅವನಲ್ಲಿ ಏನಾದ್ರು ಇಲ್ಲ ಗಿಲ್ಲ ಅದು ಇದು ಅಂತ ಅಂದ್ರೆ ನಿಮಗ್ ಬೇರೆ ಆಪ್ಷನ್ನೇ ಇಲ್ಲ.
ಹಾ.
ಅವ್ರಿಬ್ರ ಮೇಲೂ ಕೂಡ, ಡೀಲರ್ ಮೇಲೂ ಕೂಡ, ಅಭಯ್ ಮೇಲೂ ಕೂಡ, ಇಬ್ರು ಮೇಲೂ ಕೂಡ ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲೇಬೇಕು.
ಸರಿ ಸರ್, ಓಕೆ.
ಇದು ಬಿಟ್ರೆ ಬೇರೆ ಆಪ್ಷನ್ ಇಲ್ಲ.
ಡೀಲರ್ ಮೇಲೆ ಅವರು ಆಫೀಸರು ಒಂದು ಕಂಪ್ಲೇಂಟ್, ಒಂದು ಇಪ್ಪತ್ತು ಗಂಟೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇಪ್ಪತ್ತು ಜನ. ಅವ್ನ್ ಡೀಲರು ಅಲ್ಲಿ ನಾಗವಾರದಲ್ಲೇ ಇಲ್ಲ, ಏರಿಯಾನೇ ಬಿಟ್ಟು ಹೊರಟೋಗಿದ್ದಾನೆ.
ಹ್ಮ್ ಈಗ ನೋಡ್ರಿ, ನಿಮ್ ಆಟೋ ವಿಚಾರದಲ್ಲಿ ನಾನು ಹೇಳೋದ್ ಹೆಂಗ್ ಗೊತ್ತೇನ್ರಿ, ಫಸ್ಟ್ ಆಫ್ ಆಲ್ ಈ ಆಟೋ ಡ್ರೈವರ್ಗಳು ಈ ಆಟೋ ಡೀಲಿಂಗ್ಗಳು ಮಾಡೋ ಅಂತ ಸಂಘಟನೆಗಳಲ್ಲಿ ಆಚೆ ಬರ್ಬೇಕು.
ಹಾ. ಹೌದು ಸರ್, ಅದೇ ಇವಾಗ ಎಲ್ಲಾರು ಮಾಡ್ತಾರ ತಪ್ಪದೇ ಸರ್.
ಈ ಎಲ್ಲ ಏನ್ ಗೊತ್ತಾ, ಒಂದು ಒಂದ್ ಸಂಘಟನೆ ಕಟ್ಟೋದ್ ಏನಕ್ಕೆ, ಒಂದು ಕಾರ್ಮಿಕರಿಗೆ ತೊಂದರೆ ಆಗಿದೆ ಅಂದಾಗ ಆ ಕಾರ್ಮಿಕರ ಸಮಸ್ಯೆನ ನಾವು ನಿವಾರಣೆ ಮಾಡ್ಬೇಕು ಅಂತ.
ಹೌದೌದು ಸರ್.
ಇವಾಗ ನಾನು ಆಟೋ ಡೀಲಿಂಗ್ ಮಾಡ್ತೀನಿ ಅಂದ್ರೆ, ಈಗ ನಾನು ಕೂಡ ವ್ಯಾಪಾರ ಅಂದ್ರೇನೆ ಮೋಸ, ಅದನ್ನ ಏನು ಮಾಡಕ್ ಆಗಲ್ಲ.
ಹಾ.
ಹಾ.
ಈಗ ಅದರಲ್ಲಿ ಅವನು ಹಲವಾರು ಜನ ಡೀಲರ್ಗಳ ಜೊತೆನೂ ಕೈ ಜೋಡಿಸಿರ್ತಾನೆ, ಫೈನಾನ್ಸರ್ಗಳ ಜೊತೆನೂ ಕೈ ಜೋಡಿಸಿರ್ತಾನೆ.
ಹೌದು ಸರ್.
ಮೀಟ್ರ್ ದಂಧೆನೋ ಇನ್ನೊಂದ್ ದಂಧೆನೋ ಆರ್ ಟಿ ಒ ದಂಧೆನೋ ಎಲ್ಲಾದ್ರಲ್ಲೂ ಅವ್ನು ಇನ್ವಾಲ್ವ್ ಆಗಿರ್ತಾನೆ. ಈಗ ಅವನೇ ಕರಪ್ಟ್ ಆದ್ಮೇಲೆ ಅವ್ನ್ ಬೇರೆ ಡ್ರೈವರ್ಗೆ ಏನ್ ಮಾಡಕ್ ಸಾಧ್ಯ?
ಹೌದು ಸರ್.
ಅಲ್ಲಿ ಹೋದ್ರೆ "ಏಯ್, ನಿನ್ ನನ್ನ ಹತ್ರ ಇಲ್ವನ ಹೋಗಲ್ಲೇ ಅಂತಾರೆ.
ಹೌದೌದು.
ಇಲ್ಲಿ ಈ ಆಟೋ ಡ್ರೈವರ್ಗಳದ್ದು ಇದೇ ಮೈನ್ ಸಮಸ್ಯೆ. ಈಗ ನಮ್ಮ ಅಸೋಸಿಯೇಷನ್ ಮೆಂಬರ್ ಆಗಿದ್ರೆ ನನ್ಗೆ ಇಂಥ ಸ- ಇಂಥ ವಿಚಾರಕ್ಕೆ ಹಿಂಗ್ ಆಗೈತಣ ಅಂತ ಹೇಳಿ ಗ್ರೂಪ್ ಅಲ್ಲಿ ಅಪ್ಡೇಟ್ ಕೊಟ್ರೆ ನನ್ಗ ಅದು ಸಾಲ್ವ್ ಆಗೋವರೆಗೂ ನಾನು ಬಿಡಲ್ಲ, ಆ ಕೆಲಸ ನಾನು ಮಾಡಿಸ್ಕೊಡ್ತೀನಿ.
ಹಾ.
ಆದ್ರೆ ಈಗ ಅವ್ರು ಯಾರ್ಯಾರೋ ಹೋಗಿ ಕಂಪ್ಲೇಂಟ್ ಕೊಟ್ಟವ್ರೆ ಅಂದ್ರೆ ನಾನ್ ಏನು ಮಾಡಕ್ ಬರಲ್ಲ. ಅವ್ರು ಅವ್ರಿಗೆ ನಾನು ಏನ್ ಹೇಳಲಿ?
ಈ ತರ ಆಗ್ಬಿಟ್ಟಿದೆ ಸರ್ ನಂದುನು.
ಅಷ್ಟೇ, ಈಗ ನಾನೇನು ಮಾಡಕ್ಕಲ್ಲ. ಈಗ ನನ್ ನನ್ನ ಉದ್ದೇಶ ಇಷ್ಟೇ, ಯಾರೇ ನಂಗೆ ಫೋನ್ ಮಾಡಿದ್ರು ಫಸ್ಟ್ ಆಫ್ ಆಲ್ ನಿಮ್ಗೆ ಇದನ್ನ ಕೇಳಲಿಲ್ಲ ನಾನು, ಮೆಂಬರ್ ಏನ್ರಿ ಅಂತ ಕೇಳ್ತೀನಿ.
ಹಾ ಹಾ.
ಯಾಕೆ ಅಂದ್ರೆ ಮೆಂಬರ್ ಆಗಿದ್ರೆ ಹೆಲ್ಪ್ ಮಾಡಿದ್ರೆ ಅದಕ್ಕೊಂದು ಸಾರ್ಥಕತೆ ಇರ್ತದೆ. ಸಾವಿರಾರು ಜನ ಇರೋ ಡ್ರೈವರ್ಗಳು ನನ್ಗೆ ಈ ಸಮಸ್ಯೆ ಆ ಸಮಸ್ಯೆ ಅಂತಾರೆ.
ಹೌದು ಸರ್.
ನೀವೇನೇ ಹೆಲ್ಪ್ ಮಾಡಿ ಆ ಒಂದ್ ಕೃತಜ್ಞತೆಗೆ ಒಂದ್ thanks ಹೇಳಲ್ಲ. ಆ ಕೃತಜ್ಞತಾ ಮನೋಭಾವ ಆ ಕ್ಷಣಕ್ಕಿರುತ್ತೆ. ಅದಾದ್ಮೇಲೆ ಆ ಬಿಡ ಅವನೇನ್ ಧರ್ಮಕ್ ಬಂದ್ ಮಾಡದ್ನ ಅಂತಾರೆ. ಇವೆಲ್ಲ ಅನ್ನಿಸ್ಕೊಂಡಿದೀವಿ ನಮ್ಗೆ. ಹಾಗಾಗಿ ಹೊರಗಡೆ ಅವ್ರ ಬಗ್ಗೆ ನಾನ್ ಜಾಸ್ತಿ ಫೋಕಸ್ ಮಾಡಕ್ ಹೋಗಲ್ಲ. ಆಯ್ತು, ಎನಿವೆ ನೀವ್ ಇವಾಗ ಹೋಗ್ಬಿಟ್ಟು ಅವನ ಅಭಯ್ ಆಫೀಸಲ್ಲಿ ನೇರ ನೇರ ಮಾತಾಡಿ. ಅವ್ರು ಅಲ್ಲೂ ಡಾಕ್ಯುಮೆಂಟ್ ಕೊಟ್ಟಿಲ್ಲ ಅಂದ್ರೆ ಬೇರೆ ಆಪ್ಷನ್ ಇಲ್ಲ, ನೀವು ಕಂಪ್ಲೇಂಟ್ ಮಾಡ್ಲೇಬೇಕು.
ಸರಿ ಸರ್, ಅದು next.
ಆಮೇಲೆ E M I E M I ಕಟ್ದಂಗಂತೂ ನಿಲ್ಸಕ್ ಹೋಗ್ಬೇಡಿ. ಅವ್ರ ಅಡ್ವಾಂಟೇಜ್ ತಗಂತಾರೆ, ಗಾಡಿನ ಸೀಸ್ ಮಾಡಿಸಿ ಲಾಭ ಮಾಡ್ಕೊಂತಾರೆ.
ಹಾ ಹಾ. ಹೌದೌದು. ಆ ಒಂದು ಇದಕ್ಕೋಸ್ಕರ ನಾನು ಇ ಎಂ ಐ ಕಟ್ಕೊಂಡು ಹೋಗ್ತಾ ಇದ್ದೀನಿ, ಇಲ್ಲಾಂದ್ರೆ ಕೊಡ್ತಾರೆ.
ಹ್ಮ್, ಕಟ್ಟಿ ಕಟ್ಟಿ. ಆ ಸಾವಿರ ಸಮಸ್ಯೆ ಇರ್ಲಿ, ಆರ್ ಸಿ ಓನರ್ ನೀವಲ್ವಾ? ನಿಮ್ಮ ಹೆಸರಲ್ಲಿ ಎಚ್ ಪಿ ಎಂಟ್ರಿ ಆಗಿರುತ್ತೆ.
ಹೌದು ಹೌದು ಸರ್. ಹೌದು.
ಆ, ದಯವಿಟ್ಟು ಹಾಳು ಮಾಡ್ಕೊಳಕ್ ಹೋಗ್ಬೇಡಿ, ಇ ಎಂ ಐ ಕಟ್ಕೊಂಡು ಹೋಗಿ.
ಸರಿ ಸರ್, ಓಕೆ.
ಆಯ್ತು.
Thanks sir.
ಒಳ್ಳೇದಾಗ್ಲಿ.